Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ಒಂದು ಮ್ಯಾಜಿಕ್ ಲಿಕ್ವಿಡನ್ನು ತಿಳಿಸ್ಕೊಳ್ತಾ ಇದ್ದೀನಿ. ಇನ್ನು ನೀವು ಮನೆ ಕೆಲಸಕ್ಕೆ ಹೆಚ್ಚಿಗೆ ಶ್ರಮ ಪಡಬೇಕಾಗೇ ಇಲ್ಲ. ನೋಡಿ, ನಾನು ತಿಳಿಸ್ಕೊಡ್ತಿರೋ ಈ ಲಿಕ್ವಿಡನ್ನು ತಯಾರಿಸಿ ಬಿಟ್ಟರೆ ಮನೆ ಫಟಾಫಟ್ ಅಂತ ಕ್ಲೀನಾಗಿ ಬಿಡುತ್ತೆ. ಲಿಕ್ವಿಡನ್ನು ತಯಾರಿಸೋಕ್ಕೂ ಮುಂಚೆ ನೋಡಿ, ಹ್ಯಾಂಡ್ ವಾಶ್ ಖಾಲಿ ಆದ ತಕ್ಷಣ ಈ ರೀತಿ ಬಾಟಲ್ ನಾವು ಹಾಗೆ ಬಿಸಾಕ್ಬಿಡ್ತೀವಿ ಅಲ್ವಾ? ನೋಡಿ, ಇನ್ನೂ ಸ್ವಲ್ಪ ಅಲ್ಲಿ ಹ್ಯಾಂಡ್ ವಾಶ್ ಇದೆ, ಬಟ್ ಅದು ನಾವು ಪ್ರೆಸ್ ಮಾಡಿದಾಗ ಬರೋದೇ ಇಲ್ಲ, ತುಂಬ ಕೆಳಗಿರೋದ್ರಿಂದ. ಸೊ ಹಾಗಾಗಿ ನಾನೀಗ ತೋರಿಸ್ಕೊಡ್ತಿರೋ ಲಿಕ್ವಿಡನ್ನು ಇದ್ರ ಜೊತೆಗೇ ಸೇರಿಸ್ಬಿಟ್ಟು ನೀವು ಮಿಕ್ಸ್ ಮಾಡಿ. ನಾನಿಲ್ಲಿ 1 ಅಥವಾ 1.5 ಸ್ಪೂನಿನಷ್ಟು ನಾನಿಲ್ಲಿ ಅಡುಗೆ ಸೋಡಾನ ಬಳಸ್ತಾ ಇದ್ದೀನಿ. ನಾವೇನು ಮನೆಯಲ್ಲಿ ಅಡುಗೆ ಮಾಡಲಿಕ್ಕೆ ಅಂತ ಬಳಸ್ತೀವಲ್ವ ಸೋಡಾನ, ಅದೇ ಸೋಡಾವನ್ನು ನಾನಿಲ್ಲಿ 1.5 ಸ್ಪೂನಿನಷ್ಟು ನಾನಿಲ್ಲಿ ಅಡುಗೆ ಸೋಡಾನ ಫಸ್ಟು ಹಾಕ್ಕೊಳ್ತಾ ಇದ್ದೀನಿ. ಹ್ಯಾಂಡ್ ವಾಶ್ ಇದೆಯಲ್ಲ, ಆ ಬಾಟಲ್ಗೆ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಕರ್ಪೂರ ಇರುತ್ತಲ್ವ, ಆ ಕರ್ಪೂರನ ಪುಡಿ ಮಾಡಿಬಿಟ್ಟು ಇದನ್ನು ಹಾಕ್ಕೊಂಡ್ಬಿಟ್ರೆ ಸ್ವಲ್ಪ ಘಮ ಘಮ ಅಂತ ಇರುತ್ತೆ. ನೋಡಿ, ಮನೆಯಲ್ಲಿ ಸೊಳ್ಳೆ, ಸಣ್ಣ ಸಣ್ಣ ಇರುವೆ ಹಾಗೆ ಕಾಕ್ರೋಚ್ಗಳು ಬರದೇ ಇರೋದಕ್ಕೆ ಈ ಲಿಕ್ವಿಡನ್ನು ನೀವು ಉಪಯೋಗಿಸಿ. ಈ ಲಿಕ್ವಿಡ್ ಹಾಕಿ ನೀವು ಕ್ಲೀನ್ ಮಾಡಿದರೆ ನಿಮ್ಮ ಮನೆಯಲ್ಲಿ ಸೊಳ್ಳೆ ಆಗಲಿ ಅಥವಾ ಕಾಕ್ರೋಚ್ ಆಗಲಿ ಇರುವೆಗಳಾಗಲಿ ಯಾವುದೂ ಕೂಡ ಬರೋದಿಲ್ಲ. ನೀಟಾಗಿ ಕ್ಲೀನ್ ಆಗುತ್ತೆ. ಹಾಗೆಯೇ ಒಳ್ಳೆ ಸುವಾಸನೆ ಕೂಡ ಇರುತ್ತೆ. ಒಳ್ಳೆ ಪರಿಮಳ ಏನಾದರೂ ಇದ್ದರೆ ಅಲ್ಲಿ ಪಾಸಿಟಿವ್ ಥಾಟ್ ಕೂಡ ಮೈಂಡಿಗೆ ಬರುತ್ತೆ ಅಂತ ಹೇಳಿ ಹೇಳ್ತಾರೆ. ನೋಡಿ, ಇದ್ರ ಜೊತೆಗೆ ನಾನಿಲ್ಲಿ 1 ರೂಪಾಯಿ ಶಾಂಪೂವನ್ನು ನಾನಿಲ್ಲಿ ಒಂದು ಫುಲ್ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಯಾವ ಶಾಂಪೂ ಬೇಕಾದರೂ ನೀವು ಬಳಸಬಹುದು. ನಾನಿಲ್ಲಿ 1 ರೂಪಾಯಿ ಶಾಂಪೂನ ನಾನಿಲ್ಲಿ ಬಳಸ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪವೇ ಸ್ವಲ್ಪ ಇದು ಮುಳುಗುವಷ್ಟು ನೀರು ಅಥವಾ ಫುಲ್ ಬಾಟಲ್ ನೀವು ನೀರು ಹಾಕ್ಕೊಂಡ್ಬಿಟ್ಟು ಇದನ್ನು ನಂತರ ಇದನ್ನು ಬಳಸಿ, ತುಂಬಾ ಚೆನ್ನಾಗಾಗುತ್ತೆ. ಈ ಲಿಕ್ವಿಡ್ ನೀವು ಎಲ್ಲದಕ್ಕೂ ಬಳಸಬಹುದು. ನೆಲ ಒರೆಸೋದಕ್ಕೆ ಬಳಸಬಹುದು, ಟೈಲ್ಸ್ ಕ್ಲೀನ್ ಮಾಡಲಿಕ್ಕೆ ಬಳಸಬಹುದು, ಗ್ಯಾಸ್ ಒರೆಸೋದಕ್ಕೆ ಬಳಸಬಹುದು. ಹೀಗೆ ನೋಡಿ, ಎಲ್ಲದಕ್ಕೂ ಕೂಡ ಕ್ಲೀನ್ ಮಾಡೋಕ್ಕೆ ನಾವು ಬಳಸಬಹುದು. ಬೇಗನೆ ಎಣ್ಣೆ ಜಿಡ್ಡಾಗಲಿ ಎಲ್ಲದೂ ಕೂಡ ಫಟಾಫಟ್ ಅಂತ ಕ್ಲೀನ್ ಆಗಿಬಿಡುತ್ತೆ. ಯಾವಾಗ ಮನೆ ಕ್ಲೀನಾಗಿರುತ್ತೆ, ನೀಟಾಗಿರುತ್ತೆ ನೋಡಿ, ಅಲ್ಲಿ ಇರುವೆ ಆಗಲಿ ಕಾಕ್ರೋಚ್ಗಳಾಗಲಿ ಸೊಳ್ಳೆಗಳಾಗಲಿ ಬರೋದೇ ಇಲ್ಲ. ನೋಡಿ, ಈ ರೀತಿ ಲಿಕ್ವಿಡನ್ನು ತಯಾರಿಸ್ಕೊಂಡು ಸ್ವಲ್ಪವೇ ಸ್ವಲ್ಪ ಯೂಸ್ ಮಾಡೋಕ್ಕೂ ಮುಂಚೆ ಸ್ವಲ್ಪ ಹೀಗೆ ಶೇಕ್ ಮಾಡಿಬಿಟ್ಟು ನಂತರ ನೀವು ಬಳಸಿ. ತುಂಬಾ ಪವರ್ಫುಲ್ ಆಗಿರುವಂತಹ ಲಿಕ್ವಿಡ್ ಇದು. ಇದೊಂದು ಲಿಕ್ವಿಡ್ ಇದ್ದರೆ ಸಾಕು, ಮನೆ ಕೆಲಸಕ್ಕೆಲ್ಲ ಹೆಚ್ಚಿಗೆ ಶ್ರಮನೇ ಪಡಬೇಕಾಗಿಲ್ಲ. ಫಟಾಫಟ್ ಅಂತ ಹೇಳಿ ನಾವು ಮಾಡಿಬಿಡಬಹುದು, ಹೆಚ್ಚು ಶ್ರಮ ಹಾಕಬೇಕಾಗೇ ಇಲ್ಲ.
ನೋಡಿ, ಅಡುಗೆ ಮನೆಯ ಸ್ಲ್ಯಾಬನ್ನು ಕ್ಲೀನ್ ಮಾಡಲಿಕ್ಕೆ ನೀವು ಈ ರೀತಿ ಹ್ಯಾಂಡ್ ವಾಶನ್ನು ಸ್ವಲ್ಪವೇ ಸ್ವಲ್ಪ ನೋಡಿ ಹೀಗೆ ಎಲ್ಲ ಕಡೆನೂ ಹೀಗೆ ಸ್ಪ್ರೇ ಮಾಡ್ಕೊಂಡ್ಬಿಟ್ಟು ನಂತರ ಒಂದು ಒದ್ದೆಯಾಗಿರುವಂತಹ ಬಟ್ಟೆನ ತೊಗೊಂಡ್ಬಿಟ್ಟು ಫುಲ್ ನೀಟಾಗಿ ಹೀಗೆ ಒರೆಸ್ಬಿಡಬಹುದು. ತುಂಬ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ಇದಷ್ಟೇ ಅಲ್ಲ, ಸ್ಲ್ಯಾಬ್ ಅಷ್ಟೇ ಅಲ್ಲ, ನೀವು ಈ ಗ್ಯಾಸ್ ಹಿಂದ್ಗಡೆ ಇರುವಂತಹ ಟೈಲ್ಸನ್ನು ಕ್ಲೀನ್ ಮಾಡ್ಕೋಬಹುದು, ಎಲ್ಲದನ್ನು ಕೂಡ ಕ್ಲೀನ್ ಮಾಡ್ಕೋಬಹುದು. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಒಂದೂ ಸೊಳ್ಳೆ ಬರೋದಿಲ್ಲ, ಇರುವೆಗಳು ಬರೋದಿಲ್ಲ. ಈ ಅಡುಗೆ ಮನೆಗಳಲ್ಲಿ ಸಣ್ಣ ಸಣ್ಣ ಇರುವೆಗಳ ಕಾಟ ಹಾಗೆ ಕಾಕ್ರೋಚ್ಗಳ ಕಾಟ ತುಂಬಾ ಇರುತ್ತೆ ಅಲ್ವಾ? ಸೊ ನೀವು ಈ ರೀತಿ ಲಿಕ್ವಿಡನ್ನು ತಯಾರಿಸ್ಬಿಟ್ಟು ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಸ್ವಲ್ಪವೂ ಕೂಡ ಅಲ್ಲಿ ಇರುವೆಗಳು ಬರೋದಿಲ್ಲ, ಕಾಕ್ರೋಚು ಬರೋದಿಲ್ಲ, ಹಾಗೆಯೇ ಸೊಳ್ಳೆಗಳು ಕೂಡ ಬರೋದಿಲ್ಲ. ನೋಡಿ, ಬಟ್ಟೆಗೆ ಸ್ವಲ್ಪವೇ ಸ್ವಲ್ಪ ಇದನ್ನು ಸ್ಪ್ರೇ ಮಾಡ್ಕೊಂಡ್ಬಿಟ್ಟು ನಾವು ಹೀಗೆ ಟೈಲ್ಸನ್ನು ಕ್ಲೀನ್ ಮಾಡ್ಕೋಬಹುದು. ಮನೆ ಕೆಲಸ ಅಂತೂ ಬೇಗನೆ ಆಗಿಬಿಡುತ್ತೆ ಈ ರೀತಿ ಒಂದು ಲಿಕ್ವಿಡ್ ನಾವು ತಯಾರಿಸ್ಕೊಂಡು ಇಟ್ಕೊಂಡ್ರೆ. ನೀವು ಇದನ್ನು ಫ್ರಿಜ್ಜಲ್ಲಿ ಇಡೋದೇ ಬೇಕಾಗಿಲ್ಲ, ಹೊರಗಡೆನೇ ಇಡಬಹುದು. ಇದನ್ನು 15 ದಿನಗಳವರೆಗೂ ಕೂಡ ಚೆನ್ನಾಗಿ ಹಾಗೆ ಇಟ್ಕೊಂಡು ನಾವು ಕ್ಲೀನ್ ಮಾಡ್ಕೋಬಹುದು. ಯಾವುದೇ ರೀತಿಯ ಸ್ಮೆಲ್ ಬರೋದಿಲ್ಲ, ಅದು ಕೆಟ್ಟದಾಗಿರುವಂತಹ ಸ್ಮೆಲ್ ಬರೋದಿಲ್ಲ, ಹಾಗೆ ಹಾಳಾಗೋದಿಲ್ಲ. ಫ್ರಿಜ್ಜಲ್ಲಿ ಇಡೋದೇನೆ ಹೊರಗೇ ಇಟ್ಬಿಟ್ಟು ನಾವು ಈ ಲಿಕ್ವಿಡನ್ನು ಉಪಯೋಗಿಸಬಹುದು. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ ಹೇಳಿ ಅಲ್ವಾ? ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಯೂಸ್ ಆಗುತ್ತೆ ಅಂತ ಹೇಳಿ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ ಹೇಳಿ. ಬ್ಯಾಕ್ ಸೈಡಲ್ಲಿರುವಂತಹ ಟೈಲ್ಸ್ ಕೂಡ ಒಂದೂ ಕಲೆ ಇಲ್ಲದೇ ಕ್ಲೀನ್ ಆಗಿದೆ, ಹಾಗೆ ಸ್ಲ್ಯಾಬ್ ಕೂಡ. ನೋಡಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.